Hi friends, welcome back to Ridhi vlog in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈಗ ಟೈಮ್ ಬಂದು 12 ಗಂಟೆ ಆಗಿದೆ. ಬೆಳಿಗ್ಗೆಯಿಂದ ಇವತ್ತು ಬೆಳಿಗ್ಗೆ ತಿಂಡಿಗೆ, ಇವತ್ತು ಸೋಮವಾರ, ಹಾಗೆ ಬೆಳಿಗ್ಗೆ ಇವತ್ತು ತಿಂಡಿಗೆ ನಾವು ಕಡುಬು ಮಾಡಿದ್ದೀವಿ. ನಮ್ಮದ್ರಲ್ಲಿ ಇಲ್ಲಿ ತುಳು ಸೈಡಲ್ಲಿ ಪುಂಡಿ ಅಂತ ಹೇಳ್ತಾರೆ. ಹಾಗೆ ಪುಂಡಿ ಮತ್ತು ಆಲೂಗಡ್ಡೆ ಸಾಂಬಾರು ಥರ ಮಾಡಿದ್ವಿ. ಅದಾದ ನಂತರ ಮಗಳಿಗೆ ಇವತ್ತು ಸ್ಕೂಲಿತ್ತು, ಸೋಮವಾರ ಅಲ್ಲ, ಹಾಗಾಗಿ ನಾನು ಇವತ್ತಿಂದ ಇವರಿಗೆ ಹೇಳಿದ್ದೇನೆ, ನೀವೇ ಇನ್ನು ಬಿಡಬೇಕು ಶಾಲೆಗೆ ಅಂತ. ಇಲ್ಲಾಂದರೆ ಇವರು 10-11 ಗಂಟೆ ಆಗ್ತದೆ ಶಾಪಿಗೆ ಹೋಗುವಾಗ. ಹಾಗೆ ಅವರು ಕೂಡ ರಾತ್ರಿ ಮಲಗುವಾಗ ತುಂಬ ಲೇಟ್ ಆಗ್ತದೆ, ಹಾಗೆ ಬೆಳಿಗ್ಗೆ ಕೂಡ ಬೇಗ ಏಳುವುದಿಲ್ಲ. ಹಾಗಾಗಿ ಅವರು ಗಂಟೆ ಹೋಗುವಾಗ ಶಾಪಿಗೆ ಲೇಟ್ ಆಗ್ತದೆ. ಹಾಗೆ ಇನ್ನು ಮಗಳು ಬಿಡಲಿಕ್ಕೆ ನಾನೇ ಹೋಗಬೇಕು. ಹಾಗೆ ನನಗೆ ಸಹ ಸ್ವಲ್ಪ ಕೆಲಸ ಇರೋದು ಬೆಳಿಗ್ಗೆ. ಹಾಗೆ ಅದು ಕೆಲಸ ಮಾಡುವಾಗ ಸಾಕಾಗ್ತದೆ. ಅದರಲ್ಲಿ ಕೂಡ ಇವಳಿಗೆ ಶಾಲೆ ಬಿಡಬೇಕಂತ ದಡಬಡ ಮಾಡಿ ಹಾಗೆ ಹೋಗ್ತೀನಿ. ಆದ್ದರಿಂದ ಸ್ವಲ್ಪ ರೆಸ್ಟ್ ಬೇಕಲ್ಲ, ಹಾಗೆ ಇವರಿಗೆ ಹೇಳಿದ್ದೀನಿ, ನಾನು ಸಂಜೆ ಕರ್ಕೊಂಡು ಬರ್ತೀನಿ, ನೀವು ಈಗ ಬೆಳಿಗ್ಗೆ ಬಿಡಿ. ಹಾಗೆ ಶಾಪಿಗೆ ಹೋದ ಹಾಗೆ ಕೂಡ ಬೇಗ ಆಗ್ತದಲ್ಲ, ಹಾಗಾಗಿ ಅವಳ ನೆಪದಲ್ಲಿ ಕೂಡ ಇವರು ಬೇಗ ಏಳುವ ಹಾಗೆ ಆಗ್ತದೆ. ಹಾಗೆ ಬೇಗ ಬೇಗ ಏಳಿ ಆಮೇಲೆ ಬಿಟ್ಟು ಬನ್ನಿ ಅಂತ ಹೇಳಿದ್ದೀನಿ. ಹಾಗಾಗಿ ಇವತ್ತು ಬೇಗ ಎದ್ದಿದ್ರು. ಹಾಗೆ ಇವರು ಕೂಡ ಸ್ನಾನ ಎಲ್ಲ ಮಾಡಿ ತಿಂಡಿ ಎಲ್ಲ ತಿಂದು ದೇವರಿಗೆ ದೀಪ ಎಲ್ಲ ಹಚ್ಕೊಂಡು ಹೋಗಿದ್ದಾರೆ. ಹಾಗೆ ಮಗಳು ಕೂಡ ತಿಂಡಿ ತಿಂದು ಎಲ್ಲ ಹೋಗಿ ಆಯಿತು. ಇನ್ನು ಅವಳು 3 ಗಂಟೆ ಬರ್ತಾಳೆ, ಕರ್ಕೊಂಡು ಬರಲಿಕ್ಕೆ ನಾನೇ ಹೋಗಬೇಕು. ಹಾಗೆ ಈಗ ಮನೆ ಗುಡಿಸಿ ಆಗಿದ್ದೇನೆ, ಅಂದರೆ ಅವರು ದೀಪ ಹಚ್ಚುವ ಮುಂಚೆನೇ ನಾನು ಗುಡಿಸ್ತೀನಿ. ಆದ ನಂತರ ಇನ್ನು ಒರೆಸ್ಬೇಕು. ಫ್ರಿಜ್ಜೆಲ್ಲ ಕ್ಲೀನ್ ಮಾಡಲಿಕ್ಕಿತ್ತು, ಹಾಗೆ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಆದ ನಂತರ ಈಗ ಮೆಂತ್ಯ ಸೊಪ್ಪು ತರಕಾರಿ ತರಲಿಕ್ಕೆ ಹೋಗಿದ್ದೆ. ಮೆಂತ್ಯ ಸೊಪ್ಪು, ಹಾಗೆ ತೊಂಡೆಕಾಯಿ, ಹಾಗೆ ಹಾಗಲಕಾಯಿ, ಹಾಗೆ ಆಲೂಗಡ್ಡೆ ಎಲ್ಲ ತರಲಿಕ್ಕಿತ್ತು. ಹಾಗೆ ಎಲ್ಲ ಹೋಗಿ ತಗೊಂಡು ಬಂದೆ. ಈಗ ತೊಂಡೆಕಾಯಿಯನ್ನು ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಮೆಂತ್ಯ ಸೊಪ್ಪು ಹಾಗೂ ದಾಲ್ ಹಾಕಿ ದಾಲ್ ಮಾಡುವಂತ ಅಂದ್ಕೊಂಡಿದ್ದೇನೆ, ಬೇಳೆ ಹಾಕಿ ಹಾಗೆ ಬೇಯಲಿಕ್ಕೆ ಇಟ್ಟಿದ್ದೀನಿ. ಈಗ ಇನ್ನು ತೊಂಡೆಕಾಯಿ ಪಲ್ಯ ಮಾಡಬೇಕು. ತೊಂಡೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಸಪ್ಪೆ ಪಲ್ಯ ಮಾಡುವಂತ ಅಂದ್ಕೊಂಡಿದ್ದೀನಿ. ಈಗ ತೊಂಡೆಕಾಯಿಯನ್ನು ಕಟ್ ಮಾಡ್ತಾ ಇದ್ದೆ. ಇನ್ನು ಒರೆಸ್ಬೇಕು, ಒರೆಸಿ ಆಮೇಲೆ ಬಟ್ಟೆ ಎಲ್ಲ ತುಂಬ ಇದೆ, ಅದೆಲ್ಲ ಮಡಚಿಡಬೇಕು. ಹಾಗೆ ನಿನ್ನೆ ಎಲ್ಲ ರಗ್ ಎಲ್ಲ ಒಗ್ದು ಹಾಕಿದ್ದೆ, ಹಾಗೆ ರಗ್ಗೆಲ್ಲ ಒಗ್ದು ಹಾಕಿದ್ದೆ. ಹಾಗೆ ಅದನ್ನು ಈಗ ಮಡಚಿಡಬೇಕು, ಒಣಗಿದ ಇಲ್ವಾ ಅಂತ ನೋಡಬೇಕು. ಮಳೆ ಏನಿಲ್ಲ, ಆದರೆ ಬಿಸಿಲು ಸಹ ಇಲ್ಲ, ಒಂಥರ ಮೋಡ ಅಂದರೆ ಮೋಡ. ಹಾಗೆ ಒಣಗ್ತದ ಇಲ್ವಾ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕೀಗ. ನಿನ್ನೆ ಹಾಕಿದ್ದೀನಿ, ನಿನ್ನೆ ಸಂಜೆ ಹಾಕಿದ್ದು. ಹಾಗೆ ಒಂದು ರಗ್ ಒಣಗಿತ್ತು, ಮಧ್ಯಾಹ್ನ ಹಾಕಿದ ರಗ್ ಒಣಗಿತ್ತು. ಆದರೆ ನಮ್ಮದು ತುಂಬ ದಪ್ಪ ಇದೆ ಅದು ರಗ್, ಹಾಗಾಗಿ ಅದು ತುಂಬ ಧೂಳು ಸಹ ಆಗ್ತದಲ್ಲ, ಹಾಗಾಗಿ ತಿಂಗಳಿಗೊಮ್ಮೆ ಆದರೂ ನಾನು ಒಗಿತೀನಿ ಅದನ್ನು, ಹಾಗಾಗಿ ಹಾಕಿದ್ದೆ. ಈಗ ನೋಡಬೇಕು ಒಣಗಿದ ಇಲ್ವಾ ಅಂತ. ಹಾಗೆ ಈಗ ತೊಂಡೆಕಾಯಿ ಪಲ್ಯ ಮಾಡುವ.
ಕಟ್ ಮಾಡ್ತಾ ಇದ್ದೀನಿ. ಅದರೆಲ್ಲ ಅರ್ಧ ಹಣ್ಣಾಗಿದ್ದೇ ಇದೆ. ಈಗ ನೋಡಬೇಕು ಎಷ್ಟು ಹಣ್ಣಾಗಿದೆ, ಎಷ್ಟು ಒಳ್ಳೇದಿದೆ ಅಂತ ನೋಡಬೇಕು. ಓಕೆ ಫ್ರೆಂಡ್ಸ್, ಈಗ ನಾನು ಪಲ್ಯ ಮಾಡೋದು ನಿಮಗೆ ಹೇಗೆ ಅಂತ ತೋರಿಸ್ತೇನೆ.
ಓಕೆ ಫ್ರೆಂಡ್ಸ್, ತೊಂಡೆಕಾಯಿ ಪಲ್ಯ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೆ. ಹಾಗೆ ಅಮ್ಮ ಕೂಡ ಅನ್ನಕ್ಕೆ ಇಡ್ತಾಯಿದ್ರು. ಅಮ್ಮ ತೊಂಡೆಕಾಯಿ ಪಲ್ಯ ಮಾಡಲಿಕ್ಕೆ ತೊಂಡೆಕಾಯನ್ನು ತೊಳೆಯುವ ಅಂತ ಅಂದ್ಕೊಂಡ್ರು. ಆದರೆ ನಾನು ಅಲ್ಲಿ ಪಾತ್ರೆ ತೊಳಿತಾ ಇದ್ದೆ. ಹಾಗೆ ಅಮ್ಮನಿಗೆ ಹೇಳಿದ್ದೆ, ನಾನೇ ತೊಳಿತೀನಿ, ನೀವು ಹಾಗೆ ಇಡಿ ಅಂತ ಹೇಳ್ತಾ ಇದ್ದೆ. ಹಾಗೆ ಅಮ್ಮ ತೊಂಡೆಕಾಯಿ ಪಲ್ಯಕ್ಕೆ ಒಂದು ಆಲೂಗಡ್ಡೆ ಕಟ್ ಮಾಡ್ತಾ ಸಿಪ್ಪೆ ತೆಗಿತಾ ಇದ್ದರು. ಹಾಗೆ ನಾವಿಬ್ಬರು ಮಾತಾಡ್ತಾ ಕಾಮಿಡಿ ಎಲ್ಲ ಮಾತಾಡ್ತಾ ಇದ್ವಿ. ಹಾಗೆ ಅಮ್ಮ ಕೂಡ ನಗ್ತಾ ಇದ್ದರು. ಹಾಗೆ ನಾನು ಕೂಡ ಪಾತ್ರೆ ಎಲ್ಲ ಮುಗಿಸ್ತಾ ಇದ್ದೆ ತೊಳೆದು. ಅಂದರೆ ತಿಂಡಿ ತಿಂದದೆಲ್ಲ ಪಾತ್ರೆ ಎಲ್ಲ ಇತ್ತಲ್ಲ, ಹಾಗೆ ಎಲ್ಲ ತೊಳೆದು ಕ್ಲೀನ್ ಮಾಡ್ತಾ ಇದ್ದೆ. ಹಾಗೆ ಅಲ್ಲಿ ಮೊದಲೇ ಪಾತ್ರೆ ಎಲ್ಲ ತೊಳೆದಿಟ್ಟದ್ದು ಪಾತ್ರೆ ಎಲ್ಲ ತೆಗೆದಿಡ್ತಾ ಇದ್ದೆ. ಹಾಗೆ ಎಲ್ಲ ಒರೆಸ್ತಾ ಇದ್ದೆ. ಹಾಗೆ ಅಮ್ಮನಿಗೂ ಕೂಡ ಹೇಳಿದೆ, ಸಾಕಮ್ಮ ಇನ್ನು ನೀವು ಸ್ನಾನ ಮಾಡಲಿಕ್ಕೆ ಹೋಗಿ, ನಾನೆಲ್ಲ ಮಾಡ್ತೀನಂತ ಹೇಳ್ತಾ ಇದ್ದೆ. ಹಾಗೆ ಅಮ್ಮ ಕೂಡ ಆಯಿತು ಅಂತ ಹೇಳಿ ಹೋಗ್ತಾಯಿದ್ರು. ಅಷ್ಟೊತ್ತಿಗೆ ಪಕ್ಕ ಅಂದರೆ ಕೆಳಗಿನ ಮನೆಯವರು ಬಂದರು. ಹಾಗೆ ಅಮ್ಮನ ಜೊತೆ ಮಾತಾಡ್ತಾ ಇದ್ದರು. ಹಾಗೆ ನಾನು ಕೂಡ ಸ್ವಲ್ಪ ಹೊತ್ತಲ್ಲಿ ಮಾತಾಡಿದೆ. ಮತ್ತು ಅವರಿಗೂ ಕೂಡ ಕೆಲಸ ಇತ್ತು, ಹಾಗೆ ಅವರು ಕೂಡ ಬೇಗ ಹೊರಟರು. ನಾವು ಜಾಸ್ತಿ ಮಾತಾಡಲಿಕ್ಕೆ ಆಗಲಿಲ್ಲ. ಹಾಗೆ ನಾನು ಅಲ್ಲೇ ಶೆಲ್ಫೆಲ್ಲ ಒರೆಸ್ತಾ ಇದ್ದೆ. ಎಷ್ಟೇ ಒರೆಸಿದ್ರು ಧೂಳಾಗ್ತಾ ಇರ್ತದೆ. ಹಾಗೆ ಸ್ವಲ್ಪ ಸ್ವಲ್ಪ ಅಲ್ಲೇ ಕ್ಲೀನ್ ಮಾಡ್ತಾ ಒರೆಸ್ತಾ ಇದ್ದರೆ ಸ್ವಲ್ಪ ಧೂಳಾದರೆ ಕಮ್ಮಿ ಆಗ್ತಾ ಇರ್ತದಲ್ಲ, ಹಾಗಾಗಿ ಸ್ವಲ್ಪ ಒರೆಸ್ತಾ ಇದ್ದೆ. ಅದಾದ ನಂತರ ತೊಂಡೆಕಾಯಿ ನಾನೇ ತೊಳಿತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಅಡುಗೆ ಮಾಡಿ ಅಂದರೆ ಅನ್ನಕ್ಕೆಲ್ಲ ಇಟ್ಟಿದ್ವಿ. ಹಾಗೆ ಬೆಳಿಗ್ಗೆ ತಿಂಡಿ ಮಾಡಿದ್ದೆಲ್ಲ ಗ್ಯಾಸ್ ಹತ್ರ ಎಲ್ಲ ಒರೆಸ್ತಾ ಇದ್ದೆ. ಸ್ವಲ್ಪ ಕ್ಲೀನ್ ಮಾಡಿದರೆ ಆನಂತರ ಅಡುಗೆ ಮಾಡಲಿಕ್ಕೆ ಸುಲಭ ಆಗ್ತದಲ್ಲ, ಹಾಗಾಗಿ. ಹಾಗೆ ನನ್ನ ಅಮ್ಮ ಕೂಡ, ನಾನು ಒಮ್ಮೊಮ್ಮೆ ತಲೆ ತಿರುಗ್ತದಂತ ಹೇಳ್ತಾ ಇರ್ತೀನಿ. ಹಾಗೆ ಅಮ್ಮ ಅದಕ್ಕೆ ಪುನರ್ಪುಳಿ ಬೀರುಂಡಿ ಅಂತ ಹೇಳ್ತಾರಲ್ಲ, ಹಾಗೆ ಅದನ್ನು ಕೊಕ್ಕಮ್ ಅಂತ ಹೇಳ್ತಾರಲ್ಲ, ಅದನ್ನು ರಾತ್ರಿ ನೆನೆಸಿ ಇಡ್ತಾರೆ ನೀರಲ್ಲಿ. ಹಾಗೆ ಅದರ ಶರ್ಬತ್ತು ಮಾಡಿ ಕೊಡ್ತಾಯಿದ್ರು. ಅಂದರೆ ಅದು ಆಗಾಗ ಕುಡಿತಾ ಇದ್ದರೆ ನಮಗೆ ತಲೆ ತಿರುಗೋದು, ಪಿತ್ತಕ್ಕೆಲ್ಲ ಒಳ್ಳೆಯದು, ಗ್ಯಾಸ್ಟ್ರಿಕ್ ಎಲ್ಲ ಆದರೆ ಅದು ಕುಡಿತೀವಿ. ಹಾಗಾಗಿ ಅದೊಂದು ಒಳ್ಳೆಯ ರುಚಿಯಾಗಿರ್ತದೆ. ಹಾಗೆ ಸ್ವಲ್ಪ ಸ್ವಲ್ಪ ಹುಳಿಯಾಗಿರ್ತದಲ್ಲ, ಹಾಗಾಗಿ ಪಿತ್ತ ಎಲ್ಲ ಹೋಗ್ತದಂತ ಹೇಳ್ತಾರೆ. ಹಾಗೆ ಅಮ್ಮ ಅದಕ್ಕೆ ಸಕ್ಕರೆ ಹಾಕುವುದಿಲ್ಲಲ್ಲ ನಾವು, ಹಾಗಾಗಿ ಬೆಲ್ಲ ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಕೊಟ್ಟರು. ಹಾಗೆ ಅವರು ಕೂಡ ಕುಡಿದು ಬಂದರು. ನನಗೆ ಸ್ವಲ್ಪ ಕುಡಿಲಿಕ್ಕಂತ ಇಟ್ಟಿದ್ದರು, ನಾನು ಕೂಡ ಸ್ವಲ್ಪ ಕುಡಿದೆ. ಅದಾದ ನಂತರ ಆಲೂಗಡ್ಡೆ ಮತ್ತು ತೊಂಡೆಕಾಯಿಯನ್ನು ಕಟ್ ಮಾಡಲಿಕ್ಕಿತ್ತು. ತೊಂಡೆಕಾಯಿ ನಾನು ಅರ್ಧ ಕೆಜಿ ತಂದಿದ್ದು, ಸ್ವಲ್ಪ ಅಮ್ಮ ತೆಗೆದಿಟ್ಟಿದ್ದಾರೆ ತೊಂಡೆಕಾಯಿ. ಆದರೂ ಕೂಡ ಎಲ್ಲ ತೊಂಡೆಕಾಯಿಯಲ್ಲಿ ನೋಡಿದರೆ ಎಲ್ಲ ತೊಂಡೆಕಾಯಿ ಹಣ್ಣಾಗಿತ್ತು.
ಈಗ ನೋಡಿ, ತೊಂಡೆಕಾಯಿ ಈಗ ಇಷ್ಟೇ ಕಟ್ ಮಾಡಿದ್ದು, ಅದರಲ್ಲಿ ಸ್ವಲ್ಪ ಹಣ್ಣಾಗಿದೆ, ಸಣ್ಣ ಸಣ್ಣದಿರ್ತದಲ್ಲ ಅದು ಸ್ವಲ್ಪ ಒಳ್ಳೆದಿತ್ತು ನೋಡಿ.
ಇದೆಲ್ಲ ಒಳ್ಳೆದಿತ್ತು, ಆದರೆ ಈ ಕೆಲವು ಹಣ್ಣಾಗ್ತಾ ಬಂದಿರೋದು ಕೂಡ ಹಾಕಿದ್ದೀನಿ. ಜಾಸ್ತಿ ಹಣ್ಣಾಗಿದ್ದು ಹಾಕಿದರೆ ಹುಳಿ ಬರ್ತದೆ, ಹಾಗಾಗಿ ಒಂದು ಸಾಕು. ಇದೊಂದು ಸ್ವಲ್ಪ ಒಂದು ಆಲೂಗಡ್ಡೆ ಹಾಕಿದೆ, ಇಲ್ಲಾಂದರೆ ನಮಗೆ ತೊಂಡೆಕಾಯಿ ಸ್ವಲ್ಪ ಆಯ್ತಲ್ಲ ಅದಕ್ಕೆ. ನೋಡಿ ಇಲ್ಲಿ ಇಷ್ಟೆಲ್ಲ ವೇಸ್ಟ್ ತೊಂಡೆಕಾಯಿ. ತಂದದ್ದೇ ಅರ್ಧ ಕೆಜಿ, ಅದರಲ್ಲಿ ಕಾಲು ಕೆಜಿ ಎಲ್ಲ ಹಣ್ಣಾಗಿ ಹೋಗಿದೆ ಅಂತ ಹೇಳ್ಬೋದು. ನೋಡಿ ಎಲ್ಲ ಹಣ್ಣಾಗಿದೆ. ಇಷ್ಟು ಉಳಿದಿದೆ. ಈಗ ಕಾಯಿ ಮೆಣಸು ಕಟ್ ಮಾಡಿ ಇಟ್ಟಿದ್ದೀವಿ ಪಲ್ಯಕ್ಕೆ. ಈಗ ನೋಡಿ ಎಣ್ಣೆ ಹಾಕಿದ್ದೀವಿ. ಬಿಸಿ ಆದ ನಂತರ ಸಾಸಿವೆ ಮತ್ತು ಉದ್ದಿನಬೇಳೆ ಹಾಕಿದ್ದೀನಿ. ಕಾಯಿ ಮೆಣಸು ಹಾಕಿದೆ. ಸ್ವಲ್ಪ ಫ್ರೈ ಮಾಡಿ ಅದಾದ ನಂತರ ಇದಕ್ಕೆ ಕರಿಬೇವು ಹಾಕಿದರೆ ಆಯಿತು. ತೊಂಡೆಕಾಯಿ ಮತ್ತು ಆಲೂಗಡ್ಡೆ ಎರಡು ತೊಳೆದಿಟ್ಟಿದ್ದೀನಿ ಕಟ್ ಮಾಡಿ. ಇದು ಇದಕ್ಕೆ ಹಾಕುವ ಈಗ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಅದಾದ ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸಲಿಕ್ಕೆ ಇಟ್ಟರೆ ಆಯಿತು. ಬೇಕಂದರೆ ನೀವು ಇದಕ್ಕೆ ಬೆಂದಾದ ನಂತರ ಕಾಯಿ ತುರಿ ತೆಗೆದು ಹಾಕ್ಬೋದು ಸ್ವಲ್ಪ, ಇಲ್ಲಾಂದರೆ ಹೀಗೆ ಕಾಯಿ ತುರಿ ಬೇಡ ಆದರೆ ಹೀಗೆ ತಿನ್ಬೋದು. ಇಷ್ಟೇ, ಇದು ಸಿಂಪಲ್ ಆದ ಒಂದು ತೊಂಡೆಕಾಯಿ ಪಲ್ಯ. ಇದಕ್ಕೆ ನೀವು ಮಸಾಲೆ ಹಾಕಿ ಕೂಡ ಆಗ್ತದೆ ರುಬ್ಬಿ. ಜಾಸ್ತಿ ನೀರು ಬೇಡ, ಸ್ವಲ್ಪ ನೀರು ಹಾಕಿದರೆ ಸಾಕು. ಯಾಕಂದರೆ ತೊಂಡೆಕಾಯಿ ಬೇಗ ಬೇಯ್ತದಲ್ಲ, ಹಾಗೆ ಆಲೂಗಡ್ಡೆ ಸಹ ಬೇಗ ಬೇಯ್ತದೆ. ಹಾಗಾಗಿ ಈಗ ದಾಲ್ ಮತ್ತು ಪಾಲಕ್ ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಿದ್ವಿ. ಇದಕ್ಕೆ ಮೆಂತ್ಯ ಸೊಪ್ಪು, ಬೇಳೆ, ಟೊಮೆಟೊ, ಈರುಳ್ಳಿ, ಕಾಯಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಅರಿಶಿನ ಹಾಕೋದು ಮರೆತ್ರಂತೆ ಅಮ್ಮ, ಹಾಗೆ ಸ್ವಲ್ಪ ಹಾಕ್ತಾ ಇದ್ದಾರೆ. ಹಾಗೆ ಉಪ್ಪು ಎಷ್ಟು ಬೇಯುವಾಗ ಹಾಕಿದ್ದೇವೆ ಉಪ್ಪು, ಈಗ ಕುದಿಸಬೇಕಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿದ್ವಿ. ಈಗ ಇದನ್ನು ಕುದಿಸಲಿಕ್ಕೆ ಇಡುವ. ಹಾಗೆ ಎಷ್ಟು ನೀರು ಬೇಕಂತ ನೋಡಿ ಸ್ವಲ್ಪ ನೀರು ಹಾಕುವ, ದಪ್ಪನೂ ಬೇಡ ಜಾಸ್ತಿ. ನೀವು ಇದಕ್ಕೇ ಇದೇ ಮೆಂತ್ಯ ಸೊಪ್ಪು ಇಲ್ಲಾಂದರೆ ಪಾಲಕ್ ಸೊಪ್ಪು ಕೂಡ ಹಾಕ್ಬೋದು. ನಾವಿವತ್ತು ಮೆಂತ್ಯ ಸೊಪ್ಪು ಫ್ರೆಶ್ ಆಗಿತ್ತು, ಹಾಗಾಗಿ ಮೆಂತ್ಯ ಸೊಪ್ಪು ಹಾಕಿದ್ದೀವಿ. ಈಗ ಇದನ್ನು ಕುದಿಸ್ಲಿಕ್ಕೆ ಇಡುವ. ಇದಕ್ಕೆ ಸ್ವಲ್ಪ ಬೇಕಾದರೆ ನೀವು ಟೇಸ್ಟಿಗೋಸ್ಕರ ಸ್ವಲ್ಪ ಗರಂ ಮಸಾಲ ಪೌಡರ್ ಹಾಗೂ ಸಾಂಬಾರು ಪೌಡರ್ ಏನಾದರೂ ಇದ್ದರೆ ಹಾಕಿ ಬೇಯಿಸ್ಬೋದು. ಈಗ ಕುದಿಸುವ ನಾವು. ಬೇಳೆ ಸಾರು ಅಂದರೆ ದಾಲ್ ಬೇಯ್ತಾ ಇದೆ, ಸರಿ ಕುದಿ ಬರಬೇಕು, ಫುಲ್ ಸ್ಮ್ಯಾಶ್ ಆಗಬೇಕು. ಆನಂತರ ಇದಕ್ಕೆ ಸಾಸಿವೆ ಮತ್ತು ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟರೆ ಸಾಕು. ತೊಂಡೆಕಾಯಿ ಬೇಯ್ತಾ ಇದೆ ಈಗ, ನೀವು ನೋಡ್ಬೋದು ನೀರೆಲ್ಲ ಬಿಟ್ಟಿದೆ ಸ್ವಲ್ಪ. ಕುದಿ ಬರಲಿ ಸರಿಯಾಗಿ, ಸಿಮ್ಮಲ್ಲಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ನೋಡಿ ದಾಲ್ ಆಗಿದೆ. ಈಗ ಒಗ್ಗರಣೆ ಕೂಡ ಕೊಟ್ಟಾಯಿತು. ಕರಿಬೇವು, ಒಣಮೆಣಸು ಮತ್ತು ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಟೆ. ಹಾಗೆ ನಂತರ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಕುದಿಯುವಾಗ ಹಾಕಬಾರ್ದು, ಅದರ ಸ್ಮೆಲ್ ಹೋಗ್ತದಂತೆ. ಹಾಗಾಗಿ ಕೊನೆಗೆ ಹಾಕಿ ಮುಚ್ಚಳ ಮುಚ್ಚಿದ್ರೆ ಆಯಿತು. ಇದಾದ ನಂತರ ಇಲ್ಲಿ ಪಲ್ಯ ಕೂಡ ರೆಡಿಯಾಗಿದೆ. ನೀವು ಕೊನೆಗೆ ಬೇಕಾದರೆ ಇದಕ್ಕೆ ಕಾಯಿ ತುರಿ ಹಾಕ್ಬೋದು. ಇವತ್ತು ನಾನು ಹಾಕ್ತಾ ಇಲ್ಲ, ಸುಮ್ಮನೆ ಹೀಗೆ ಸಿಂಪಲ್ ಮಾಡಿದೆ. ಹಾಗಾಗಿ ಪಲ್ಯ ಕೂಡ ರೆಡಿ ಆಯಿತು. ಈಗ ನೋಡ್ಬೋದು ಎಲ್ಲ ಕೆಲಸ ಕೂಡ ಮುಗ್ದಿದೆ. ಪಾತ್ರೆ ಏನಿಲ್ಲ, ಎಲ್ಲ ಕ್ಲೀನ್ ಆಯಿತು. ಈಗ ಅಡುಗೆದೆಲ್ಲ ಆಯಿತು, ಸಾರು ಪಲ್ಯ ಎಲ್ಲ ಅನ್ನ ಎಲ್ಲ ಕೂಡ ರೆಡಿಯಾಗಿದೆ. ಇನ್ನು ಮನೆ ಒರೆಸಿ ಬಂದರೆ ಆಯಿತು. ಮನೆ ಒರೆಸ್ಬೇಕು, ಗುಡಿಸಿ ಎಲ್ಲ ಆಗಿದೆ. ಇನ್ನು ಮನೆ ಒರೆಸ್ಲಿಕ್ಕೆ ಆದರೆ ಸಾಕು. ಬಟ್ಟೆ ಕೂಡ ತುಂಬ ಇದೆ ಮಡಿಸ್ಲಿಕ್ಕೆ. ನಾನು ಆಗಲೇ ಹೇಳಿದಾಗೆ ಬೆಡ್ಶೀಟ್ ಹಾಗೆ ರಗ್ಗಗಳೆಲ್ಲ ಅಂದರೆ ಒಗೆದಿದ್ದೆ ನಿನ್ನೆ, ಹಾಗೆ ಎಲ್ಲ ಒಣಗಿದೆ ಇಲ್ವಾ ಅಂತ ನೋಡಬೇಕು. ಇದು ಒಣಗಿದೆ, ಅದು ನೋಡಬೇಕೇನು. ಹಾಗೆ ತುಂಬ ಬಟ್ಟೆಗಳೆಲ್ಲ ಒಣಗಿಸಿದ್ದೀನಿ. ಗಿಡಕ್ಕೆ ಇವರು ನೀರು ಹಾಕಿ ಹೋಗಿದ್ದಾರೆ. ಇದು ಮೆಹಂದಿ ಸೊಪ್ಪು ಸ್ವಲ್ಪ ಬಿಸಿಲಿಗೆ ಒಣಗಿಸಲಿಕ್ಕೆ ಹಾಕಿದ್ದೆ. ಇನ್ನು ಇದನ್ನು ಪುಡಿ ಮಾಡಬೇಕು ತಲೆಗೆ ಹಾಕಲಿಕ್ಕೆ. ಇವರು ತಂದಿದ್ದರು ಅವ್ರ ಫ್ರೆಂಡ್ ಮನೆಯಿಂದ, ಹಾಗಾಗಿ ಈಗೆಲ್ಲ ಒಳ್ಳೆ ಒಣಗಿದೆ. ಈಗ ಇದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿದರೆ ನೆಕ್ಸ್ಟ್ ಅವರಿಗೆ ತಲೆಗೆ ಹಾಕಲಿಕ್ಕೆ ಸುಲಭ ಆಗ್ತದೆ. ಬಟ್ಟೆ ಎಲ್ಲ ರಾಶಿ ಹಾಕಬೇಕಿದೆ, ಎಲ್ಲ ಒಣಗಿದ ಇಲ್ವೋ ಅಂತ ನೋಡಬೇಕು.
ಫ್ರೆಂಡ್ಸ್, ಬಟ್ಟೆ ಎಲ್ಲ ಮಡಚಿಟ್ಟಾಯಿತು. ಹಾಗೆ ಸೆಟ್ ಮಾಡಿ ಗೋಡ್ರೇಜಲ್ಲಿ ಕೂಡ ಇಟ್ಟಾಯಿತು. ಹಾಗೆ ನಿನ್ನೆ ಸಂಡೇ ಆಗಿದ್ದರಿಂದ ನಾನು ಬೆಡ್ಶೀಟ್ ಹಾಗೂ ರಗ್ಗುಗಳನ್ನೆಲ್ಲ ಒಗಿಲಿಕ್ಕೆ ಹಾಕಿದ್ದೆ, ವಾಶ್ ಮಾಡಲಿಕ್ಕೆ. ಹಾಗೆ ಇವತ್ತು ಮ್ಯಾಟ್ ಕೂಡ ನಿನ್ನೆ ತೆಗೆದು ಹಾಕಿದ್ದೆ, ಇವತ್ತು ವಾಶ್ ಮಾಡಿ ಹಾಕಿ ಆಯಿತು. ಹಾಗೆ ಎರಡು ಮೂರು ಬಟ್ಟೆ ಎಲ್ಲ ಒಣಗಿರಲಿಲ್ಲ, ಹಾಗೆ ಇಲ್ಲೇ ಹಾಕಿದ್ದೀನಿ ಎರಡು ಮೂರು. ಅದು ಶರ್ಟ್ ಇವರದೆಲ್ಲ. ಹಾಗೆ ಇಲ್ಲೆಲ್ಲ ಕ್ಲೀನ್ ಆಯಿತು. ಮತ್ತು ಎರಡು ಬೆಡ್ಶೀಟ್ ಕೂಡ ಒಣಗಿತ್ತು. ನಿನ್ನೆ ಒಂದು ಬೆಡ್ಶೀಟ್ ಮಾತ್ರ ಒಣಗಿರಲಿಲ್ಲ, ಕೆಳಗಿದು ಬೆಡ್ಶೀಟ್ ಒಣಗಿರಲಿಲ್ಲ, ಮೇಲೆ ಇರುವ ಬೆಡ್ಶೀಟ್ ಒಣಗಿತ್ತು. ಹಾಗೆ ಎರಡು ಕೂಡ ಇವತ್ತು ಒಣಗಿದೆ. ಹಾಗೆ ಎಲ್ಲ ಸೆಟ್ ಮಾಡಿ ಆಯಿತು. ಹಾಗೆ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿದ್ದೆ. ಇನ್ನು ಮನೆಯೆಲ್ಲ ಒರೆಸಿ ಬರಬೇಕು, ಇನ್ನು ಒರೆಸಲಿಲ್ಲ. ಒರೆಸಿ ಆದ ನಂತರ ಸ್ನಾನ ಮಾಡಿದರೆ ಕೆಲಸ ಎಲ್ಲ ಮುಗೀತದೆ. ಇಲ್ಲಿ ಕೂಡ ಕ್ಲೀನ್ ಆಗಿದೆ, ಇನ್ನು ಒರೆಸಿದರೆ ಕೆಲಸ ಎಲ್ಲ ಮುಗೀತದೆ. ಹಾಗೆ ಅಡುಗೆ ರೂಮ್ ಇದೆಲ್ಲ ಕೆಲಸ ಮುಗ್ದಿದೆ ಅಂತ ಆಗಲೇ ಹೇಳಿದ್ದೆ ನಿಮಗೆ. ಇನ್ನು ಸ್ನಾನ ಮಾಡಿದೆ, ಈಗ ಅಮ್ಮ ಸ್ನಾನ ಮಾಡಲಿಕ್ಕೆ ಹೋಗಿದ್ದಾರೆ. ಇನ್ನು ನಾನು ಬೇಗ ಬೇಗನೆ ಒರೆಸ್ತಾ ಬರ್ತೀನಿ, ಆನಂತರ ಸ್ನಾನಕ್ಕೆ ಹೊರಡಿದ್ರೆ ಆಯಿತು. ನಾನು ಮನೆ ಒರೆಸಿ ಸ್ನಾನ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ. ಆನಂತರ ಸ್ಕೂಲಿಗೆ ಹೋಗಿ ಕರ್ಕೊಂಡು ಬರಲಿಕ್ಕೆ ಉಂಟು. ಹಾಗೆ ಸ್ಕೂಲಿಗೆ ಹೋಗುವ ಮುಂಚೆ ಇವರು ಊಟಕ್ಕೆ ಬರ್ತಾರೆ ಮನೆಗೆ. ಹಾಗೆ ಇವರು ಬರೋಷ್ಟೊಳಗೆ ನನ್ನ ಕೆಲಸ ಎಲ್ಲ ಮುಗ್ದೆ, ಈಗ ಗಂಟೆ 1 ಆಗ್ತಾ ಬಂತು. ಹಾಗೆ ಬೇಗ ಬೇಗನೆ ಒರೆಸಿ ಸ್ನಾನ ಮಾಡಿ ಬರ್ತೀನಿ. ಆಮೇಲೆ ಊಟ ಮಾಡಿ ಇವರು ಬರ್ತಾರೆ. ಅವರಿಗೆ ಊಟ ಕೊಟ್ಟಾದ ನಂತರ ನಾನು ಹೊರಡ್ತೀನಿ ಪೇಟೆಗೆ. ಹಾಗಾಗಿ ಆಮೇಲೆ ಸಿಗ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ರೆಡಿಯಾಗೆಲ್ಲ ಆಯಿತು. ಇನ್ನು ಕರ್ಕೊಂಡು ಬರಲಿಕ್ಕೆ ಹೋಗಬೇಕು. 2:45 ಆಯಿತು ಈಗ ಗಂಟೆ. ಇವ್ರದ್ದೆಲ್ಲ ಊಟ ಆಯಿತು. ಹಾಗೆ ಇನ್ನು ಹೋಗುವ ಅಂತ ಹೇಳುವಾಗ ಮಳೆ ಕೂಡ ಸ್ಟಾರ್ಟ್ ಆಗಿದೆ. ಮಳೆ ನಿಲ್ಲುವ ಹಾಗೆ ಕಾಣ್ತಿಲ್ಲ. ಇನ್ನು ರೈನ್ ಕೋಟ್ ಹಾಕಿ ಹೋಗ್ತೀನಿ ನಾನು, ಇಲ್ಲಾಂದರೆ ನೆನ್ಕೊಂಡು ಬರಬೇಕಾಗ್ತದೆ. ಹಾಗೆ ಸ್ವಲ್ಪ ಕಮ್ಮಿ ಆಗ್ತದೆ, ಸ್ವಲ್ಪ ಜಾಸ್ತಿ ಆಗ್ತಾ ಉಂಟು. ಹಾಗೆ ನಾನು ಈಗ ರೈನ್ ಕೋಟ್ ಹಾಕಿ ಹೋಗ್ತೀನಿ. ಹಾಗೆ ಅವಳ ಹತ್ರ ಛತ್ರಿ ಏನಿಲ್ಲ, ಅವಳು ಸಹ ವಾಪಸ್ ಬರುವಾಗ ಛತ್ರಿ ಇಟ್ಕೊಳ್ಳಿಕ್ಕೆ ಆಗಲ್ಲ, ನಾನು ಸ್ಕೂಟಿಯಲ್ಲಿ ಹೋಗೋದಲ್ಲ, ಹಾಗಾಗಿ ಅವಳಿಗೆ ಸಹ ರೈನ್ ಕೋಟ್ ಇಟ್ಕೊಂಡು ಹೋಗ್ತೀನಿ. ಈಗ ಕಾಣ್ಬೋದು ಈಗ ಮಳೆ ಎಷ್ಟು ಬರ್ತಾ ಉಂಟಂತ.
ಫ್ರೆಂಡ್ಸ್, ಇನ್ನು ನಾನು ಹೋಗಿ ಕರ್ಕೊಂಡು ಬರ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ. ಈಗ ಬಂದೆ 2:45 ಆಗ್ತಾ ಬಂತು, ಇನ್ನು ಹೊರಟ್ರೆ ಸರಿ ಆಗ್ತದೆ. ಅಲ್ಲಿ ಹೋಗೋಕೆ 3 ಗಂಟೆ ಆಗ್ತದೆ. ಹಾಗಾಗಿ ನಾನು ಈಗ ಅಲ್ಲಿ ಹೋಗಿ ಆಮೇಲೆ ನಿಮಗೆ ಸಿಗ್ತೀನಿ. ಸಿಡ್ಲು ಬರ್ತಾ ಉಂಟು, ಹಾಗೆ ವಿಡಿಯೋ ಕೂಡ ಮಾಡಲಿಕ್ಕೆ ಆಗುದಿಲ್ಲ ಅಲ್ಲಿ. ಮತ್ತು ಮಳೆ ಬರುವಾಗ ಅಲ್ಲಿ ಮಗಳನ್ನು ಕರ್ಕೊಂಡು ಬರುವಾಗ ವಿಡಿಯೋ ಮಾಡ್ತಾ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಅಲ್ಲಿ ಸ್ಕೂಲಲ್ಲ ಹಾಗೆ. ಆಮೇಲೆ ಮಳೆಗೆ ಮೊಬೈಲ್ ಕೂಡ ನೆನೀತದೆ, ಹಾಗೆ ವಿಡಿಯೋ ಮಾಡಲ್ಲ.
ಓಕೆ ಫ್ರೆಂಡ್ಸ್, ಮನೆಗೆ ಬಂದೆ. ನಮ್ಮ ಮನೆ ಆಚೆ ಮಾತ್ರ ಮಳೆ ಇತ್ತು, ಆ ಕಡೆ ಸ್ವಲ್ಪ ಇರಲಿಲ್ಲ. ಆ ಕಡೆ ಸ್ಟಾರ್ಟ್ ಆಗಲಿಕ್ಕೆ ಆಗ್ತಾಯಿತ್ತು, ಗುಡುಗು ಸಿಡಿಲೆಲ್ಲ ಬರ್ತಾಯಿತ್ತು. ಹಾಗೆ ಮಳೆ ಸ್ಟಾರ್ಟ್ ಆಗೋ ಒಳಗೆ ಬಂದ್ವಿ ಮನೆಗೆ. ಹಾಗೆ ಮನೆಗೆ ಬಂದು ಬಟ್ಟೆ ಎಲ್ಲ ಚೇಂಜ್ ಮಾಡಿ ಡ್ರೆಸ್ ಎಲ್ಲ ಹಾಕಿ ಅವಳಿಗೆ ಆನಂತರ ತಿನ್ನಲಿಕ್ಕೆ ಏನಾದರೂ ಕೊಟ್ವಿ. ಹಾಗೆ ಬಟ್ಟೆ ಒಣಗಿಸಲಿಕ್ಕೆ ಸಹ ಇತ್ತು ತುಂಬ, ಹಾಗೆ ಬಟ್ಟೆ ಒಣಗಿಸ್ತಾ ಇದ್ದೆ. ಹಾಗೆ ಸ್ಕೂಲಲ್ಲಿ ಏನಾಯಿತು ಅಂತೆಲ್ಲ ಕೇಳಿ ಈಗ ಹಾಡು ಹೇಳ್ತಾ ಇದ್ದಾಳೆ, ನೋಡ್ಬೋದು ನೀವು.
4 ಅನ್ನ ಹಾಕು, 5 6 ಬೇಳೆ ಸಾರು, 7 8 ಪಲ್ಯಕ್ಕೆ ದಂಟು, 9 10 ಹೇಗಿತ್ತು, ಊಟಕ್ಕೆ ಆಗಿತ ಮುಗಿದಿತ್ತು. ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ, ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ, ಜಗಲಿ ಆ ಮೂಲೆಗೆ ಮಲಗಿದೆ ಮಲಗಿದೆ, ಅಚ್ಚರಿಗೆ ಎಲ್ಲಿ ಪಾರ್ಕಿ ಹೋಗಿದೆ ಹೋಗಿದೆ, ಅದೇ ಬಿಟ್ಟ ಆಯಿ ಕಡೆ ಓಡಿದೆ ಓಡಿದೆ.
ಓಕೆ ಫ್ರೆಂಡ್ಸ್, ಹಾಡೆಲ್ಲ ಮುಗೀತು ಇವಳದು. ಸರಿ ಹೇಳಲಿಕ್ಕೆ ಬರೋದಿಲ್ಲ, ಮತ್ತು ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿದರೆ ಅವಳು ಸರಿಯಾಗಿ ಕೂಡ ಹೇಳೋದಿಲ್ಲ. ಆನಂತರ ಮಳೆಗೆ ಬಿಸಿ ಬಿಸಿ ಕಾಫಿ ಎಲ್ಲ ಮಾಡಿಕೊಟ್ರು ಅಮ್ಮ. ಹಾಗೆ ಹಲಸಿನ ಹಪ್ಪಳ ಅಂತ ಹೇಳ್ತಾರಲ್ಲ, ಹಾಗೆ ಅದು ಕೂಡ ಇತ್ತು. ಹಾಗೆ ಅದು ಕೂಡ ತಿಂತಾ TV ನೋಡ್ತಾ ಕೂತ್ಕೊಂಡಿದ್ವಿ. ಚಹಾ ಎಲ್ಲ ಕುಡಿದು ಆಮೇಲೆ ಹೊರಟ್ವಿ ನಾವು. ಇವತ್ತು ಸೋಮವಾರ ಆಗಿದ್ದರಿಂದ ನಾವು ಪೆರ್ವಾಜೆ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತೀವಿ. ಹಾಗೆ ಮಳೆ ನಿಲ್ತದ ನೋಡಿದ್ವಿ, ನಂತರ ಮಳೆ ಕೂಡ ನಿಂತಿತ್ತು. ಹಾಗೆ ದೇವಸ್ಥಾನಕ್ಕೆ ಕೂಡ ಹೊರಟ್ವಿ. ಈಗ ದೇವಸ್ಥಾನ ಹತ್ರ ಬಂದ್ವಿ, ಕೈ ಮೇಲೆ ಮುಗಿದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಹೊರಗಿನ ಭಾಗದಲ್ಲಿ ಸುತ್ತು ತೆಗಿಲಿಕ್ಕಿತ್ತು, ಹಾಗೆ ಒಳಗೆ ಸುತ್ತು ತೆಗಿಲಿಕ್ಕೆ 2-3 ಸುತ್ತು ತೆಗೆದ್ವಿ. ಅಲ್ಲಿ ನೀರು ಸಹ ಬಿದ್ದಿತ್ತು, ಜಾರ್ತಾ ಇತ್ತು. ಹಾಗೆ ಮೆಲ್ಲ ಮೆಲ್ಲನೆ ಸುತ್ತು ತೆಗೆದು ಹೊರಗೆ ಬಂದು ಕೂತ್ಕೊಂಡು ಸ್ವಲ್ಪ ಹೊತ್ತು. ಹಾಗೆ ದೇವಸ್ಥಾನದಲ್ಲಿ ಭಜನೆ ಕೂಡ ಆಗ್ತಾ ಇತ್ತು. ಹಾಗೆ ಎಲ್ಲ ಕೇಳಿಕೊಂಡು ಹೊರಗೆ ಬಂದು ಕೈ ಮುಗಿತಾ ಇದ್ದೀವಿ. ಹಾಗೆ ಹೊರಗಿನ ಭಾಗದಲ್ಲಿ ಕೂಡ ಒಂದು ಸುತ್ತು ತೆಗಿಲಿಕ್ಕೆ ಹೋಗ್ತಾ ಇದ್ವಿ. ಹಾಗೆ ತುಂಬ ಕೋಲ್ಡ್ ಕೂಡ ಇತ್ತು. ನಾವು ಫ್ಲ್ಯಾಟಲ್ಲಿ ಇದ್ದರಿಂದ ಅಷ್ಟು ನಮಗೆ ಕೋಲ್ಡ್ ಗೊತ್ತಾಗಲ್ಲ, ಆದರೆ ಬೈಕಲ್ಲೆಲ್ಲ ಬರುವಾಗ ತುಂಬ ಕೋಲ್ಡ್ ಇತ್ತು. ಅಂದರೆ ಹಾಗೆ ಹೊರಗೆಲ್ಲ ಸುತ್ತೆಲ್ಲ ತೆಗೆದು ಆಮೇಲೆ ಅಲ್ಲಿಂದ ನಾವು ಹೊರಟ್ವಿ. ಹಾಗೆ ಬರ್ತಾ ಆನೆಕೆರೆ ರೋಡಾಗಿ ಬರುವಾಗ ನನ್ನ ಮಗಳು ಮೊದಲಿಂದಲೂ ಹೇಳ್ತಾ ಇದ್ಲು, ಪಾನಿಪುರಿ, ಮಸಾಲೆ ಪುರಿ ಬೇಕಂತ. ಆದರೆ ಅಲ್ಲಿ ಆನೆಕೆರೆ ಹತ್ರ ಪಾರ್ಕ್ ಹತ್ರ ಮಸಾಲೆ ಪುರಿ ಗಾಡಿ ಕಾಣಿಸ್ತು. ಹಾಗೆ ತಗೊಂಡು ಕೊಡುವ ಅಂತ ಕೂಡ ಅವಳಿಗೆ ಹೇಳಿದೆ. ತಿಂತೀಯ ಅಂತ ಹೇಳಿದೆ, ತಿಂತೀನಿ ಅಂತ ಹೇಳಿದ್ಲು. ಹಾಗೆ ತಗೊಂಡು ಕೂಡ ಕೊಟ್ಟೆ. ಮಸಾಲೆ ಪುರಿ ಮತ್ತು ಸೇವ್ ಪುರಿ ತಿಂದು ಮನೆಗೆ ಬಂದ್ವಿ. ಆನಂತರ ಊಟ ಮಾಡಿ ಮಲ್ಕೊಂಡ್ವಿ. ನಾಳೆ ಸ್ಕೂಲಿಗೆ ಹೋಗ್ಬೇಕು, ಹಾಗಾಗಿ ಬೇಗ ಬೇಗನೆ ಮಲ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಕೊಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye bye.